ನಮಸ್ಕಾರ ವೀಕ್ಷಕರೇ, ಇದು ಪತ್ರೋಡೆಯಲ್ಲಿ ಇನ್ನೊಂದು ವಿಧ. ನಾನು ಆಲ್ರೆಡಿ ನನ್ನ ಮೊದಲಿನ ವಿಡಿಯೋದಲ್ಲಿ ಬೇರೆ ರೀತಿಯ ಪತ್ರೋಡೆಯನ್ನು ಮಾಡುವಂಥದ್ದನ್ನು ಹೇಳಿ ಹೇಳಿದ್ದೇನೆ. ಇದೇನು ಯಾವ ರೀತಿ ಅಂತ ಹೇಳಿದರೆ, ಅದೇ ಕೆಸುವನ್ನು ಕೆಸು ಎಲೆಯನ್ನು ಸಣ್ಣಕ್ಕೆ ಕೊಯ್ದುಕೊಂಡು ರೆಡಿ ಮಾಡಿಟ್ಟಂಥ ಮಸಾಲೆಗೆ ಮಿಕ್ಸ್ ಮಾಡುವಂಥದ್ದು. ನೀವು ನೋಡ್ತಿರ್ಬೋದು, ಕೆಸು ಎಲೆಯನ್ನು ಸಣ್ಣಕ್ಕೆ ಕೊಯ್ತಾ ಇದ್ದಾರೆ. ಆ ಕೊಯ್ದಿಟ್ಟಂಥ ಕೆಸು ಎಲೆಯನ್ನು ಎಷ್ಟು ಸಣ್ಣದಾಗ್ತದೆ ಅಷ್ಟು ಸಣ್ಣಕ್ಕೆ ಕೊಯ್ಕೊಂಡು ಕೊಯ್ಕೊಳ್ಬೇಕು. ನಂತರ ಅದಕ್ಕೆ ಬೆಳ್ತಿಗೆಕ್ಕಿಯನ್ನು ಮೂರರಿಂದ ನಾಲ್ಕು ಗಂಟೆಯ ಕಾಲ ನೆನೆಸಿಟ್ಟು ಅದಕ್ಕೆ ಖಾರಕ್ಕೆ ಮೆಣಸು, ಉಪ್ಪು, ಕಡಲೆಬೇಳೆ, ಹುಳಿ, ಅರಶಿನ, ಇಂಗು ಬೇಕೊಂಡು ಇಂಗನ್ನು ಸೇರಿಸ್ಕೊಂಡು ಮಸಾಲೆಗೆ ನಾನು ಆಲ್ರೆಡಿ ಹೇಳಿದ ಹಾಗೆ ಕಡಲೆಬೇಳೆ, ಅಕ್ಕಿ, ಬೆಳ್ತಿಗೆ ಅಕ್ಕಿ, ಹುಳಿ, ಅರಶಿನ, ಮೆಣಸು ಎಲ್ಲ ಇಂಗು ಬೇಕಾದ ಇಂಗನ್ನು ಹಾಕ್ಕೊಂಡು ಮಸಾಲೆನ ರೆಡಿ ಮಾಡಿಕೊಂಡು ಆ ಮಸಾಲೆಗೆ ಹೀಗೆ ಕೊಯ್ದಿಟ್ಟಂಥ ಕೆಸು ಎಲೆಯನ್ನು ಮಿಕ್ಸ್ ಮಾಡುವಂಥದ್ದು. ಚಂದಕ್ಕೆ ಮಿಕ್ಸ್ ಮಾಡಬೇಕು. ನಂತರ ಬಾಳೆ ಎಲೆಯಲ್ಲಿ ಇದನ್ನು ಮಡಚಿ ಬೇಯಲಿಕ್ಕೆ ಇಡುವಂಥದ್ದು. ಇದೊಂದು ವಿಶೇಷವಾದ ಅಡುಗೆ, ವಿಶೇಷವಾಗಿ ಆಟಿ ತಿಂಗಳಲ್ಲಿ ಮಾಡುವಂಥ ಒಂದು ಅಡುಗೆ. ಸೌತ್ ಕೇಂದ್ರದಲ್ಲಿ ಸಾಮಾನ್ಯವಾಗಿ ಯಾರ ಮನೆಗೆ ಹೋದರೂ ಆಟಿ ತಿಂಗಳಲ್ಲಿ ಪಥ್ರೋಡೆ ಹೆಚ್ಚಿನ ಮನೆಯಲ್ಲಿ ರೆಡಿ ಮಾಡ್ಕೊಳ್ತಾರೆ. ಆಟಿ ಅಮಾವಾಸ್ಯೆಯ ದಿವಸ ಅಂತೂ ಹೆಚ್ಚಿನವರ ಮನೆಯಲ್ಲಿ ಪಥ್ರೋಡೆ ನಾವು ಎಲ್ಲ ಸಮಯದಲ್ಲಿ ಮಾಡಿಕೊಳ್ಳುವಂಥ ಕ್ರಮ ಇಲ್ಲ, ಹೆಚ್ಚಾಗಿ ಆಟಿ ತಿಂಗಳಲ್ಲಿ ಇದನ್ನು ಮಾಡುವಂಥದ್ದು ಒಂದು ವಿಶೇಷವಾದ ಅಡುಗೆ. ಪ್ರತಿಯೊಬ್ಬರ ಮನೆಯಲ್ಲಿ ಆಟಿ ತಿಂಗಳಲ್ಲಿ ನಾವು ಇದನ್ನು ನೋಡ್ಬೋದು.
ಎಲ್ಲ ಜಾಸ್ತಿ.
ಈ ರೀತಿಯಲ್ಲಿ ಕಲಿಸ್ಕೊಂಡು ಬರಬೇಕು. ನಂತರ ಇದನ್ನು ನಾವು ಬಾಳೆ ಎಲೆಯಲ್ಲಿ ಮಡಚಿ ಇಡುವಂಥದ್ದು ಬೇಯಲಿಕ್ಕೆ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು.
ಮಂಗಳವಾರ.
ಒಮ್ಮೆ ಇದನ್ನು ಬಾಳೆ ಎಲೆಯಲ್ಲಿ ಮಡಚಿಟ್ಟ ನಂತರ ಅರ್ಧ ಗಂಟೆಯ ಕಾಲ ಇದನ್ನು ನಾವು ಬೇಯಿಸ್ಕೊಳ್ಬೇಕಾಗ್ತದೆ. ಈ ರೀತಿಯಲ್ಲಿ ಕಂಪ್ಲೀಟಾಗಿ ಮೇಲೆಯಿಂದ ಕೆಳಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆ ಅದಕ್ಕೆ ಕರೆಕ್ಟಾಗಿ ಹಿಡ್ಕೊಳ್ಬೇಕು. ಎಲೆ ಈ ಮಸಾಲೆನ ಚೆಂದ ಒಳ್ಳೆ ರೀತಿಯಲ್ಲಿ ಎಳ್ಕೊಳ್ಬೇಕು. ಆ ರೀತಿಯಲ್ಲಿ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಆ ಪತ್ರೋಡೆನ ಕಲಸಿಟ್ಟಂಥ ಪತ್ರೋಡೆನ ಮಡ್ಚ್ಕೊಳ್ಳಿಕ್ಕೆ ಬಾಳೆ ಎಲೆಯನ್ನು ಬಾಡಿಸ್ಕೊಳ್ಬೇಕು. ಇಲ್ಲದಿದ್ದರೆ ಬಾಳೆ ಎಲೆ ಹರಿದೋಗುವಂಥ ಚಾನ್ಸಸ್ ಇರ್ತದೆ. ಆದ ಕಾರಣ ಬಾಳೆ ಎಲೆನ ಚಂದ ರೀತಿಯಲ್ಲಿ ಬಾಡಿಸ್ಕೊಂಡು ಆಗ ಹರಿಯುವುದಿಲ್ಲ, ನಮಗೆ ಮಡಚಿಡ್ಲಿಕ್ಕೆ ಕ್ಲೀನಾಗಿ ಮಡಚಿಡ್ಲಿಕ್ಕೆ ಆಗ್ತದೆ. ಈ ರೀತಿಯಲ್ಲಿ ಒಲೆಯಲ್ಲಿ ಗ್ಯಾಸ್ ಇದ್ದವರು ಗ್ಯಾಸ್ನಲ್ಲಿ ಸಹ ಬಾಡಿಸ್ಕೊಳ್ಬೋದು. ಬಾಳೆ ಎಲೆನ ಈ ರೀತಿಯಲ್ಲಿ ಬಾಡಿಸ್ಕೊಳ್ಬೇಕು.
ಬಾಡಿಸಿದಂಥ ಎಲೆಯನ್ನು ಚಂದಕ್ಕೆ ಎರಡು ಸೈಡ್ನಲ್ಲಿ ಸಹ ಕ್ಲೀನಾಗಿ ಒರೆಸ್ಕೊಳ್ಬೇಕು. ಒರೆಸಿದಂಥ ಎಲೆಗೆ ಈ ಕಲಸಿಟ್ಟಂಥ ಹಿಟ್ಟನ್ನು ಈ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲೆಯ ಗಾತ್ರವನ್ನು ನೋಡಿಕೊಂಡು ಎಷ್ಟು ಬೇಕು ಅಷ್ಟು ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಮಡ್ಚ್ಕೊಳ್ಬೇಕು. ಈ ರೀತಿ ನಾಲ್ಕು ಸೈಡಿಂದ ಸಹ ಎರಡು ಫೋಲ್ಡ್ ಆದ ನಂತರ ಈ ಕಡೆಯಿಂದೊಂದು ಈ ರೀತಿಯಲ್ಲಿ ಈ ರೀತಿಯಲ್ಲಿ ಮಡಚಿ ಹೀಗೆ ಇಟ್ಕೊಳ್ಳುವಂಥದ್ದು. ಇದೆಲ್ಲ ಪಥ್ರೋಡೆ ಮಾಡಲಿಕ್ಕೆ ನಾವು ಮೊದಲಿಂದ ಅಮ್ಮನನ್ನು ನೋಡಿಕೊಂಡು ಪಥ್ರೋಡೆ ಮಾಡಲಿಕ್ಕೆ ಕಲ್ತಿರುವಂಥದ್ದು. ಈ ರೀತಿಯಲ್ಲಿ ಎಲೆಯ ಗಾತ್ರವನ್ನು ನೋಡಿಕೊಂಡು ಹಾಕ್ಕೊಳ್ಬೇಕು. ಹಿಟ್ಟು ಜಾಸ್ತಿ ಆದರೆ ಎಲೆಯಿಂದ ಹೊರಗೆ ಬರುವ ಚಾನ್ಸಸ್ ಇರ್ತದೆ. ಈ ರೀತಿಯಲ್ಲಿ ಬಾಡಿರುವ ಎಲೆ ಬಾಡಿಸುವಂಥದ್ರಲ್ಲಿ ಮಿಸ್ಟೇಕ್ ಆದರೆ ಎಲೆ ಹರಿಯುವಂಥ ಚಾನ್ಸಸ್ ಇರ್ತದೆ. ಸೊ ಕರೆಕ್ಟಾಗಿ ಬಾಡಿಸ್ಕೊಳ್ಬೇಕು ಎಲೆನ. ನೀಟಾಗಿ ಬಾಡಿದರೆ ನೀಟಾಗಿ ನಮಗೆ ಹಿಟ್ಟನ್ನು ಕಲಸಿ ಇಡಲಿಕ್ಕೆ ಆಗ್ತದೆ. ಹೀಗೆ ಕಲಸಿಟ್ಟಂಥ ಹಿಟ್ಟನ್ನು ಎಲೆಯಲ್ಲಿ ಮಡಚಿಟ್ಟದನ್ನು ಅರ್ಧ ಗಂಟೆಯ ಕಾಲ ಬೇಯಿಸಿಕೊಳ್ಬೇಕು. ಆಗ ಈ ಪಥ್ರೋಡೆ ಸವಿಯಲು ಸಿದ್ಧ. ಇಷ್ಟು ಪಥ್ರೋಡೆ ರೆಡಿಯಾಗಿದೆ. ಇದೀಗ ನಾವು ಬಿಸಿ ಮಾಡಲಿಕ್ಕೆ ಅಟ್ಟೆ ಮಡಿಕೆಯಲ್ಲಿ ಇಡಬೇಕು. ಇದು ಅಟ್ಟೆ ಮಡಿಕೆ ಅಂತ ಹೇಳುವಂಥದ್ದು. ಅಟ್ಟೆ ಮಡಿಕೆಗೆ ಕೆಳಗಡೆ ಭಾಗದಲ್ಲಿ ನೀರು ಹಾಕ್ಕೊಂಡು ನಂತರ ಕುದ್ದ ನಂತರ ನೀರು ಬಿಸಿಯಾದ ನಂತರ ಪತ್ರೊಡೆನ ಮಾಡಿರುವಂಥ ಮಡಚಿರುವಂಥ ಪತ್ರೊಡೆನ ಹೀಗೆ ಇಡ್ತಾ ಬರಬೇಕು.
ಹೊಡಿಬೇಡ.